ತುಂಬ ಸಂತೋಷ ಆಗಿದೆ. ಭಾರತೀಯ ಸಂಸ್ಕೃತಿಯನ್ನು, ಅದರ ಪ್ರತೀಕವನ್ನು ಬಿಂಬಿಸ್ತಕ್ಕಂತಹ ಅಂಶ ಇವತ್ತು ನಾನು ನೋಡಿದೆ. ಸಭೆ ಪರಿಪೂರ್ಣವಾಗಿದ್ದು ವಿಷಯವನ್ನು ಆಲಿಸಿದಾಗ ಇದು ಬದುಕು ಸಾರ್ಥಕ ಆಯಿತು. ಈ ಒಂದು ಸಾಹಿತ್ಯ ಕ್ಷೇತ್ರ, ಸಂಸ್ಕೃತಿ, ಸಂಪ್ರದಾಯ ಇವುಗಳನ್ನು ಒಳಗೊಂಡಿರ್ತಕ್ಕಂತಹ ವಿಷಯ ಇಡೀ ಭಾರತೀಯರಿಗೆ ತುಂಬ ಪ್ರಸ್ತುತವಾಗಿದೆ. ಆದ್ದರಿಂದ ಇದು ನಮ್ಮ ದೇಶದಲ್ಲಿ ಅತಿವೇಗವಾಗಿ ಚಲಿಸುವಂತಹ ಒಂದು ಕಾರ್ಯವನ್ನು ಈ ಮಾಧ್ಯಮದವರು ಮಾಡ್ತಾ ಇದ್ದಾರೆ. ಮಾಧ್ಯಮದವರ ಪಾತ್ರ ಅಪಾರವಾದದ್ದು. ಇವತ್ತಿನ ದಿವಸ ಮಾಧ್ಯಮದವರು ಇಡೀ ದೇಶದ ಬೆಳಕನ್ನು ಚೆಲ್ಲುವಂತಹ ಕೆಲಸವನ್ನು ಮಾಡ್ತಾ ಇದ್ದೀರಿ. ಇದು ನನ್ನ ದೇಶದ ಹೆಮ್ಮೆ, ನಮ್ಮ ದೇಶದ ಕಂಬಗಳು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ವೀರಶೈವ ಶತಕ ಸಾಹಿತ್ಯ ಕೃತಿ ಲೋಕಾರ್ಪಣೆಗೊಂಡಿದೆ. ಸಿದ್ಧಗಂಗಾ ಶ್ರೀಗಳು ಇದನ್ನು ಬಿಡುಗಡೆ ಮಾಡಿದ್ದಾರೆ ಹಾಗೂ ನಮ್ಮ ಶೈಲಜಾ ಸೋಮಣ್ಣವರು ಸಹ ಇದು ಬಿಡುಗಡೆ ಮಾಡಿದ್ದಾರೆ. ಜಂಬುನಾಥ ಧರ್ಮಗುರುಗಳಾದಂತಹ ಜಂಬುನಾಥ ಮಳಿಗ ಮಳಿಮಠವರು ಸಹ ಅದರೊಂದಿಗೆ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ವೀರಶೈವ ಶತಕ ಸಾಹಿತ್ಯ ಸಾಹಿತ್ಯ ಚರಿತ್ರೆಯಲ್ಲೇ ಸಾಹಿತ್ಯ ಪ್ರಕಾರಗಳಲ್ಲಿ ಮೇರುವ ಮೇರುಕೃತಿಯಾದದ್ದು ಅಂತ ಹೇಳ್ಬೋದು. ಒಟ್ಟಾರೆಯಾದಂತಹ ಎಲ್ಲ ವೀರಶೈವ ಕವಿಗಳನ್ನ ಇಲ್ಲಿ ನಾನು ತಂದಿಟ್ಟಿದ್ದೇನೆ. ಮುಂದೆ ಮುಂದೆಯೂ ಸಹ, ಏಕೆಂದರೆ ಇನ್ನೂ ಹಲವಾರು ಹಸ್ತಪ್ರತಿಗಳಲ್ಲಿಯೇ ಸಹ ಅವರು ಶತಕ ಸಾಹಿತ್ಯ ಅನ್ನೋದಿದೆ. ಅದನ್ನು ಮುಂದಿನ ಸಂಶೋಧನೆಯನ್ನು ನಾನು ಕೈಗೊಳ್ತೀನಿ. ಎಲ್ಲರ ಒಂದು ಮುಖತಃ ಕೃತಿ ಲೋಕಾರ್ಪಣೆಗೊಂಡದ್ದು ತುಂಬ ಅದ್ಭುತವಾದ ಕ್ಷಣ ಅಂತ ಹೇಳ್ಬೋದು.
ಏನು ಏನು?
ಅಲ್ಲಿ ವೀರಶೈವ ಕವಿಗಳು ತಾವು ಬರೆದಂತಹ ಶತಕವನ್ನ ಅಲ್ಲಿ ನಾನು ಸಂಗ್ರಹ ಮಾಡಿಟ್ಟಿದ್ದೀನಿ. ಆ ಶತಕದಲ್ಲಿ ಯಾವ ವಿಚಾರ ಇದೆ, ವಸ್ತು ವಿಷಯಗಳನ್ನು ವಿನ್ಯಾಸವನ್ನ ಕೊಟ್ಟಿದ್ದೀನಿ. ಮುಂದಿನ ಸಂಶೋಧನಾರ್ಥಿಗಳಿಗೂ ಸಹ ಅದು ಅನುವು ಮಾಡ್ಕೊಂಡು ಕೊಡುತ್ತೆ, ಒಂದು ಮಾರ್ಗದರ್ಶಕವಾಗಿ ಕೆಲಸ ನಿರ್ವಹಿಸುತ್ತೆ ಈ ಪುಸ್ತಕ ಕೃತಿ ಅಂತ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀನಿ ಸರ್. ಇದು ನನ್ನ ಮೊದಲನೇ ಕೃತಿ. ಮೂವತ್ತಕ್ಕೂ ಹೆಚ್ಚು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಲೇಖನಗಳನ್ನು ಪ್ರ ಪ್ರಸ್ತುತಪಡಿಸಿದ್ದೀನಿ ಹಾಗೂ ನನ್ನ ಹಲವಾರು ಲೇಖನಗಳಿಗೆ ಅನ್ನ ಇಂಟರ್ನ್ಯಾಷನಲ್ ಅವಾರ್ಡು ಸಹ ಬಂದಿದೆ, ಅಂತಾರಾಷ್ಟ್ರೀಯ.